ವೀಕ್ಷಕರೇ, ಒಂದು ಕಾಲದಲ್ಲಿ ಬೆಂಗಳೂರು ಭೂಗತ ಲೋಕದ ದೊಡ್ಡ ಹೆಸರು ಡಾನ್ ಜಯರಾಜ್. ದಶಕಗಳ ಹಿಂದೆ ಬೆಂಗಳೂರಿನಲ್ಲಿ ಜಯರಾಜ್ ಹಾಗೂ ಕೊತ್ವಾಲ್ ಗ್ಯಾಂಗ್ನ ಆರ್ಭಟ ಜೋರಾಗಿತ್ತು. ಅದರಲ್ಲೂ ಬೆಂಗಳೂರಿನಲ್ಲಿ ನಡೆಯುತ್ತಿದ್ದ ಅಕ್ರಮ ಮಾಫಿಯಾವನ್ನ ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳಲು ಜಯರಾಜ್, ಕೊತ್ವಾಲ್ ಹಾಗೂ ಆಯಿಲ್ ಕುಮಾರ್ ಬಹಳ ಕಸರತ್ತು ನಡೆಸಿದ್ರು. ಸಾಕಷ್ಟು ಜನ ಉದ್ಯಮಿಗಳು, ರಾಜಕಾರಣಿಗಳು ಮಾತ್ರವಲ್ಲ, ಸಿನಿಮಾ ನಟರು ಕೂಡ ಭೂಗತ ಲೋಕವನ್ನ ಬಳಸಿಕೊಳ್ತಿದ್ರು. ಅಚ್ಚರಿ ಅಂದ್ರೆ ಒಮ್ಮೆ ಡಾಕ್ಟರ್ ರಾಜ್ಕುಮಾರ್ ಅವರ ವಿರುದ್ಧ ಡಾನ್ ಜಯರಾಜ್ನನ್ನ ಎತ್ತಿಕಟ್ಟುವ ಪ್ರಯತ್ನ ನಡೆದಿತ್ತು. ಈ ವಿಚಾರವನ್ನ ನಿವೃತ್ತ ಪೊಲೀಸ್ ಅಧಿಕಾರಿ ಬಿ ಕೆ ಶಿವರಾಮ್ ಅವರು ತಮ್ಮ ಇತ್ತೀಚಿನ ಸಂದರ್ಶನವೊಂದರಲ್ಲಿ ಬಹಿರಂಗಪಡಿಸಿದ್ರು. ನಿವೃತ್ತ ಎಸಿಪಿ ಬಿ ಕೆ ಶಿವರಾಮ್ ಅವರು ಬೆಂಗಳೂರು ಭೂಗತ ಲೋಕವನ್ನ ಹತ್ತಿರದಿಂದ ಕಂಡವರು. ಅಲ್ಲದೆ ಅಂದಿನ ಕೆಲವು ರೌಡಿಗಳನ್ನ ದಸ್ತಗಿರಿ ಮಾಡಿದ್ರು. ಆ ವೇಳೆ ಡಾನ್ ಜಯರಾಜ್ನ ಸಹಚರರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದ ವೇಳೆ ಗೊತ್ತಾಗಿದ್ದ ಕೆಲವು ಶಾಕಿಂಗ್ ಸಂಗತಿಗಳನ್ನ ತಮ್ಮ ಸಂದರ್ಶನದ ವೇಳೆ ಬಿಚ್ಚಿಟ್ಟಿದ್ದಾರೆ. ಅಷ್ಟಕ್ಕೂ ಅಣ್ಣವರ ಮೇಲೆ ಡಾನ್ ಜಯರಾಜ್ ಗರಂ ಆಗಿದ್ದು ಯಾಕೆ? ಅಣ್ಣವರ ವಿರುದ್ಧ ಪಿತೂರಿ ನಡೆಸಿ ಡಾನ್ ಜಯರಾಜ್ನನ್ನ ಎತ್ತಿಕಟ್ಟಿದ್ದ ಇಬ್ಬರು ನಟರು ಯಾರು? ಹಾಗೆ ಡಾನ್ ಜಯರಾಜ್ ವಿರುದ್ಧವೇ ಮಾಡಲಾಗಿದೆ ಎಂದು ಬಿಂಬಿತವಾಗಿದ್ದ ಅಣ್ಣವರ ಆ ಸಾಂಗ್ ಯಾವುದು ಮುಂತಾದ ವಿಚಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ವೀಕ್ಷಕರೇ, ಅಣ್ಣವರ ಯಶಸ್ಸನ್ನ ಚಿತ್ರರಂಗದ ಕೆಲವರು ಸಹಿಸ್ತಾ ಇರಲಿಲ್ಲ. ಅವಕಾಶ ಸಿಕ್ಕಾಗ್ಲೆಲ್ಲ ಅಣ್ಣವರ ವಿರುದ್ಧ ಪಿತೂರಿ ನಡೆಸ್ತಾನೆ ಇದ್ರು. ಅದೇ ಸಮಯದಲ್ಲಿ ಅಣ್ಣವರ ಅಭಿಮಾನಿ ಸಂಘ ಕೂಡ ದೊಡ್ಡದಾಗಿ ಬೆಳೆದಿತ್ತು. ಸಂಪತ್ತಿಗೆ ಸವಾಲ್ ಚಿತ್ರ ಆಗ ಬಿಡುಗಡೆಯಾಗಿ ಸೂಪರ್ ಹಿಟ್ ಆಗಿತ್ತು. ಅಲ್ಲದೆ ಆ ಚಿತ್ರದ ಯಾರೇ ಕೂಗಾಡಲಿ ಹಾಡಂತೂ ಸೂಪರ್ ಡೂಪರ್ ಹಿಟ್ ಆಗಿ ಪ್ರತಿಯೊಬ್ಬರ ಬಾಯಲ್ಲೂ ಗುನುಗುವಂತೆ ಮಾಡಿತ್ತು. ಅಲ್ಲದೆ ಈ ಹಾಡನ್ನ ಮೊದಲ ಬಾರಿಗೆ ಅಣ್ಣವರೇ ಹಾಡಿದ್ರು. ಆಗ ಕನ್ನಡದ ಇಬ್ಬರು ನಾಯಕ ನಟರು ಸೇರಿ ಅಣ್ಣವರ ವಿರುದ್ಧ ಒಂದು ದುಷ್ಟಕೂಟವನ್ನು ರಚಿಸಿಕೊಂಡಿದ್ರು. ಸಮಯ ಸಿಕ್ಕಾಗಲೆಲ್ಲ ಇವರು ಹೋಗಿ ಡಾನ್ ಜಯರಾಜ್ನ ಕಿವಿ ಚುಚ್ಚೋಕೆ ಆರಂಭಿಸಿದ್ರು. ಅಲ್ಲದೆ ಸಂಪತ್ತಿಗೆ ಸವಾಲ್ ಚಿತ್ರದ ಯಾರೇ ಕೂಗಾಡಲಿ ಹಾಡನ್ನ ನಿನಗೆ ಚಾಲೆಂಜ್ ಮಾಡಿ ಹಾಡಿರೋದು, ನಿನ್ನಂತವರು ಎಷ್ಟೇ ಅಬ್ಬರಿಸಿದ್ರು ನನಗೇನು ಆಗಲ್ಲ ಎಂದು ನಿನ್ನನ್ನ ಹೀಯಾಳಿಸಿ ಹಾಡಿರುವ ಹಾಡು. ಹಾಗಾಗಿ ಆ ಚಿತ್ರ ಹಿಟ್ ಆಗೋಕೆ ಬಿಡಬಾರದು, ಆ ಚಿತ್ರ ಏನಾದ್ರೂ ಗೆದ್ರೆ ಅದು ನಿನಗೆ ಅವಮಾನ ಮಾಡಿದಂತೆ ಅಂತ ಅಣ್ಣವರ ವಿರುದ್ಧ ಡಾನ್ ಜಯರಾಜ್ ಮನಸ್ಸಿನಲ್ಲಿ ವಿಷಬೀಜ ಬಿತ್ತಿದ್ರು. ಆಗ ಆ ಇಬ್ಬರು ನಟರ ಮಾತನ್ನ ಕೇಳಿ ಡಾನ್ ಜಯರಾಜ್ ನಿಜ ಅಂತಾನೆ ನಂಬಿದ್ದ. ಬಳಿಕ ತನ್ನ ತಂಡದ ಹುಡುಗರ ಜೊತೆ ಸೇರಿ ಅಣ್ಣಾವರ ಸಂಪತ್ತಿಗೆ ಸವಾಲ್ ಚಿತ್ರ ಎಲ್ಲೆಲ್ಲಿ ರಿಲೀಸ್ ಆಗಿತ್ತೋ ಆ ಎಲ್ಲಾ ಚಿತ್ರಮಂದಿರಗಳಿಗೆ ದಾಳಿ ಮಾಡಿ ಚಿತ್ರದ ರೀಲ್ ಸುಟ್ಟು ಹಾಕಬೇಕು ಅಂತ ಜಯರಾಜ್ ತೀರ್ಮಾನಿಸಿದ್ದ. ಆದರೆ ಜಯರಾಜ್ ತಂಡದಲ್ಲೇ ಇದ್ದ ಕೆಲವರು, ಇದು ಕಷ್ಟ, ಹೀಗೆ ಮಾಡಿದ್ರೆ ಅಣ್ಣವರ ಅಭಿಮಾನಿಗಳು ನಿನ್ನ ವಿರುದ್ಧ ತಿರುಗಿ ಬೀಳ್ತಾರೆ ಅಂತ ಜಯರಾಜ್ಗೆ ಕಿವಿ ಮಾತು ಹೇಳಿದ್ರು. ಆಗ ಜಯರಾಜ್, ಯಾವ ಸರ್ಕಾರ ಯಾವ ಅಭಿಮಾನಿಗಳು ನನ್ನ ವಿರುದ್ಧ ತಿರುಗಿ ಬೀಳ್ತಾರೆ ನೋಡೋಣ ಅಂತ ಚಾಲೆಂಜ್ ಮಾಡಿದ್ದ. ಇದಾದ ಕೆಲವೇ ದಿನಗಳಲ್ಲಿ ಪ್ರಭಾತ್, ಭಾರತ್ ಹಾಗೂ ನವರಂಗ್ ಚಿತ್ರಮಂದಿರಗಳಲ್ಲಿ ಸಂಪತ್ತಿಗೆ ಸವಾಲ್ ಸಿನಿಮಾ ಪ್ರದರ್ಶನದ ವೇಳೆ ಡಾನ್ ಜಯರಾಜ್ ತಂಡ ಥಿಯೇಟರ್ಗಳಿಗೆ ನುಗ್ಗಿ ಸಿನಿಮಾ ಪರದೆಗೆ ಬೆಂಕಿ ಇಟ್ಟಿದ್ರು. ಈ ಸಂಬಂಧ ದೂರು ಸಹ ದಾಖಲಾಗಿತ್ತು. ಆದ್ರೆ ಯಾರು ಬೆಂಕಿ ಇಟ್ಟಿದ್ರು ಅಂತ ಆಗ ಗೊತ್ತಾಗೋದೇ ಇಲ್ಲ. ನನಗಂತೂ ಬಹಳ ದಿನಗಳ ಬಳಿಕ ಈ ವಿಚಾರ ಗೊತ್ತಾಯ್ತು. ಚಿತ್ರರಂಗದ ಕೆಲವರ ರಾಜಕೀಯದಿಂದ ಈ ಘಟನೆ ನಡೆದಿತ್ತು. ಆದ್ರೆ ಅಣ್ಣವರನ್ನ ಇದರಿಂದ ಕೊಂಚವೂ ಅಲ್ಲಾಡಿಸಲು ಆಗ್ಲಿಲ್ಲ ಅಂತ ನಿವೃತ್ತ ಪೊಲೀಸ್ ಅಧಿಕಾರಿ ಬಿ ಕೆ ಶಿವರಾಮ್ ತಿಳಿಸಿದ್ದಾರೆ. ಕನ್ನಡದ ಇಬ್ಬರು ನಟರೇ ಇದಕ್ಕೆಲ್ಲ ಮುಖ್ಯ ಕಾರಣ. ಬ್ಯಾಡ್ ಲಕ್ ಅಂದ್ರೆ ಆ ಇಬ್ಬರು ನಟರು ಈಗ ಜೀವಂತವಾಗಿಲ್ಲ. ಬಟ್ ಅಣ್ಣವರ ಸಿನಿಮಾ ಸಕ್ಸಸ್ ಜರ್ನಿಗೆ ಇವ್ಯಾವೂ ತಡೆಯೊಡ್ಡೋಕೆ ಸಾಧ್ಯವಾಗ್ಲಿಲ್ಲ. ಅಣ್ಣವರ ಸಕ್ಸಸ್ ದಿನದಿಂದ ದಿನಕ್ಕೆ ಹೆಚ್ಚಿತೆ ಹೊರತು ಕೊಂಚವೂ ಕಡಿಮೆ ಆಗ್ಲಿಲ್ಲ. ಅದು ಅಣ್ಣವರ ತಾಕತ್ತು ಅಂತ ಹೇಳ್ತಾ ಈ ಸಂಚಿಕೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಮಸ್ಕಾರ.